ನಿಮ್ಮ ಮನೆ ನಿಮ್ಮ ಚೆನ್ನಾಗಿದ್ದರೆ ಬದುಕಿಸುತ್ತೆ, ಚೆನ್ನಾಗಿರಂದ್ರೆ ಸಾಯಿಸುತ್ತೆ.
ಹ್ಞೂ ಹ್ಞೂ
ಹೈದ್ರಾಬಾದ್ ರಾಮೋಜಿ ಫಿಲಿಮ್ ಸಿಟಿಯಲ್ಲಿ ಇದ್ದೆ ಒಂದು ವರ್ಷ.
ಹ್ಞೂ ಹ್ಞೂ ಒಂದು ವರ್ಷ ಅಂದರೆ ದೊಡ್ಡದೇ ಇದು ಈಗಿಂದು ಇದರಲ್ಲಿ
ಒಂದು ವರ್ಷ ಇದ್ದೆ. ಒಂದು ವರ್ಷ ಇದ್ದು ಬರೀ ಕೈಯಲ್ಲಿ ಹತ್ಕೊಂಡು ಬೆಂಗಳೂರು ಬಂದಿದ್ದೆ. ಅಂದರೆ ನನ್ನ ಸ್ಥಾನ ಬಲ ಸರಿ ಇಲ್ಲ, ಮನೆಗೆ ಬರೋ ದುಡ್ಡು ಬರೋ ಯೋಗ್ಯತೆ ಇಲ್ಲ ಮನೆಗೆ.
ತುಂಬ ಅಂದರೆ ಅಡ್ಡ ಆಗ್ತಾ ಇದೆ ಅಂತನಾ?
ಹೌದು, ನಾನು ಕಟ್ಟಿದ್ದೇ ಗುಡಿಸಲು ಮನೆ ವಾಸ್ತುಗೋಸ್ಕರ, ದುಡ್ಡಿಲ್ಲ ನನ್ನ ಹತ್ರ.
ಸೊ ಖಾಲಿ ಹಾಂ, ಆ ಕರೋನಾ ಟೈಮ್ನಲ್ಲಿ ಕಟ್ಟಿದ್ದು.
ಕರೋನಾ ಆ ಈ ನಾನು ಕ್ರಾಸ್ ಮನೆ ಇತ್ತಲ್ಲ, ರಾಂಗ್ ಮನೆ ಇತ್ತಲ್ಲ, ಆ ಮನೆಯಿಂದ ಕೆಲಸ ಮಾಡಿದ್ದು.
ಹ್ಞೂ ಹ್ಞೂ
ಇಪ್ಪತ್ತು ಎಕರೆ ಬಾಳೆ ಹಾಕಿದೆ, ಇಪ್ಪತ್ತು ಲಕ್ಷ ಲಾಸ್ ಆಯಿತು.
ಹ್ಞೂ ಹ್ಞೂ
ಐದು ಎಕರೆ ಗುಲಾಬಿ ಹಾಕಿದೆ, ಅದೊಂದು ಹತ್ತು ಲಕ್ಷ ಲಾಸ್ ಆಯಿತು.
ಹ್ಞೂ ಹ್ಞೂ
ಬರೀ ಲಾಸು ಲಾಸು ಲಾಸು, ವ್ಯವಸಾಯದಲ್ಲಿ ಲಾಸು, ಎಲ್ಲೋದ್ರೂ ಕೆಲಸ ಮಾಡಿದ್ರೆ ಲಾಸು.
ಹ್ಞೂ
ನನ್ನ ದುಡಿಮೆ ರಾತ್ರಿ ಆಗಲೂ ಕಷ್ಟ.
ಹ್ಞೂ
ರಾತ್ರಿ ಎಲ್ಲ ನೀರು ಕಟ್ಟಿದ್ದೀನಿ ಬಾಳೆ ತೋಟಕ್ಕೆ ಹತ್ತು ಎಕರೆಗೆ. ಒಂದೇ ಮರದ ಬುಟ್ಟ ಹಾಕಿ, ಒಂದೇ ಸಿಮೆಂಟ್ ಯೂಸ್ ಮಾಡಿ, ಒಂದೇ ಇಟ್ಟಿಗೆ ಗೋಡೆ ತಗೊಳ್ಳಿ, ಗೂಡ್ದು ಒಂದೇ ಇಟ್ಟಿಗೆ ಗೂಡ್ದು ಇಟ್ಟಿಗೆ ತಗೊಳ್ಳಿ, ಒಂದೇ ಮೇಸ್ತ್ರಿ ಕಟ್ಟಬೇಕು.
ಹ್ಞೂ ಹ್ಞೂ ಗೂಡ್ದು. ಹಾಂ. ಹ್ಞೂ
ಇವತ್ತೊಬ್ಬ ನಾಳೆ ಒಬ್ಬ ಮರಳು ಹಾಕು, ಗಲಾಟೆ ಮಾಡು, ಅವ್ನು ಓಡಿಸ್ಬಿಡು, ಮತ್ತು ಇನ್ನೊಬ್ಬ ಬಂದು ಇನ್ನೊಬ್ಬ ಕೈ ಹಾಕು, ಇನ್ನೊಬ್ಬ ಬರಲಿ, ಒಬ್ಬ ಇಂಜಿನಿಯರ್ ಒಬ್ಬನೇ ಇರಬೇಕು.
ಇನ್ಯಾರೋ ಬರಲಿ. ಹ್ಞೂ ಹ್ಞೂ
ದೇವರು ವರವನು ಕೊಟ್ರೆ.
ನಮಸ್ಕಾರ ವೀಕ್ಷಕರೇ. ಸರ್, ಈಗ ವಾಸ್ತು ಒಬ್ಬ ಮನುಷ್ಯನ ಒಂದು ಅಭಿವೃದ್ಧಿಯಲ್ಲಿ ಇಲ್ಲ ಒಬ್ಬ ಮನುಷ್ಯನ ಅಭಿವೃದ್ಧಿಯಿಂದ ವಾಪಸ್ ಡೌನ್ಗೆ ಹೋಗೋಕ್ಕೆ ಹತ್ತಕ್ಕೂ ಸರಿ ಇಲ್ಲ ಇಳ್ಸೋಕ್ಕೂ ಸರಿ ವಾಸ್ತು ತುಂಬ ಇಂಪಾರ್ಟೆಂಟು ಅಂತ ನೀವು ಹೇಳ್ತಾ ಇದ್ದೀರಿ ಈಗ. ಯಾಕಂದರೆ ಮೊದಲು ನೀವೇ ನಂಬದೇ ಇದ್ದವರು ಈಗ ಫುಲ್ಲಾಗಿ ಅದು ಐತಪ್ಪ ಅದನ್ನು ನಂಬಿ ಅಂತ ಹೇಳೋ ಥರ ಆಗಿದ್ದೀರಾ.
ಹಂಗೆ ಪರಿಸ್ಥಿತಿ.
ಸೊ ಯಾವ ರೀತಿಯಲ್ಲಿ ನಿಮಗೆ ಈ ವಾಸ್ತು ಎಷ್ಟು ಜೀವನಕ್ಕೆ ಇಂಪಾರ್ಟೆಂಟ್ ಆಯಿತು ಮನುಷ್ಯನಿಗೆ? ಒಬ್ಬ ಮನುಷ್ಯ ಆ ವಾಸ್ತುನ ಪಕ್ಕಾ ಅಳ ಅನು ಅನುಸರಣೆ ಮಾಡೇಬೇಕು ಅನ್ಬೇಕಾದ್ರೆ ನೀವು ಹೆಂಗೆ ಅದನ್ನು ಹೇಳ್ತೀರ?
ಸೊ ನಾನು ಒಂದಲ್ಲ, ಎರಡಲ್ಲ, ಮೂರಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ ಸರ್ಚ್ ಮಾಡಿ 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 ಮೊಂಡಾಗ್ಬಿಟ್ಟಿದ್ದೆ. ನಮ್ಮದೇ ಒಂದು ಮನೆ
ಹ್ಞೂ
ಬೆಂಗಳೂರಲ್ಲಿ ಮನೆಯಲ್ಲಿದ್ದೆ.
ಹ್ಞೂ
ಇಪ್ಪತ್ತು ವರ್ಷ ಮನೆಯಲ್ಲಿ, ಹದಿನೆಂಟರಿಂದ ಇಪ್ಪತ್ತು ವರ್ಷ ನರಕ ಅನುಭವಿಸಿದೆ.
ಹ್ಞೂ ಆ ಮನೇಲಿ ಇದ್ದಷ್ಟು ದಿವಸ.
ನಾನು freinds vaasu ಅನ್ನೋನು ಕಳೆದೋಗಿದ್ದ ಇಲ್ಲ.
ಹ್ಞೂ
ನಾನು ಮತ್ತೆ ತೋಟದಲ್ಲಿ ಹೋಗಿ ವಾಸ್ತುಗೆ ಮನೆ ಕಟ್ಟಿಲ್ಲ ಅಂದಿದ್ರೆ ನಾನಿಲ್ಲ.
ಹ್ಞೂ ಆ ಗುಡಿಸಲು ಮನೆ
ಗುಡಿಸಲು ಮನೆ ಕಟ್ಟಿದ್ದೇ ನನ್ನ ಅದೃಷ್ಟ. ಗುಡಿಸಲು ಮನೆ ಕಟ್ಟಿದ್ದೇ ದಕ್ಷಿಣದ ಎಂಟ್ರಿ ಅದು.
ವಾಸ್ತು. ಹ್ಞೂ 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 ಹ್ಞೂ
ದಕ್ಷಿಣ ಅಂದರೆ ಫೇಮಸ್, ದಕ್ಷಿಣ ಅಂದರೆ ರಾಜಕೀಯದಲ್ಲಿ ಟಾಪು, ದಕ್ಷಿಣ ಅಂದರೆ ಹೆಸರು, ದಕ್ಷಿಣ ಅಂದರೆ ಅದ್ಭುತ.
ಹೌದು. ಹ್ಞೂ ಹ್ಞೂ
ಆ ದಕ್ಷಿಣ ಯಾರಿಗಿದೆಯೋ ಅವನು ಟಾಪಲ್ಲಿರ್ತಾನೆ, ಹೆಸರುವಾಸಿ ಹೆಸರು.
ಹ್ಞೂ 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 ಹಾಂ, ಹೆಸರು ಇದೆ.
ನನ್ನ ಹತ್ರ ದುಡ್ಡಿಲ್ದಿರ್ಬೋದು, ಬಸ್ ಹೆಸರು ಮಾತ್ರ ಕರ್ನಾಟಕ ಫುಲ್ಲು ಟಾಪ್ ಆಗಿದ್ದೀನಿ ಈಗ.
ಹೌದು ಹೌದು
ಈಗ ವಾಸ್ತವಲ್ಲೂ ಟಾಪಲ್ಲಿದ್ದೀನಿ, ಇದರಲ್ಲೂ ಮುಖ ಪರಿಚಯ.
ಹೌದು. ಮುಖ ಪರಿಚಯ ಆಯಿತು.
ನನ್ನ ವಿಡಿಯೋಗಳೆಲ್ಲ ಹತ್ತತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಓಡಿದ್ದಾವೆ, ಮಿಲಿಯನ್ಸ್ ಓಡಿದ್ದಾವೆ.
ಹ್ಞೂ ಓಡಿದ್ದಾವೆ. ಹ್ಞೂ
ನಾನು ಫೇಮಸ್ ಆಗಿದ್ದೆ ಆ ಗುಡಿಸಲು ಮನೆಯಿಂದ.
ಅಲ್ಲಿ ಅಲ್ಲಿಂದ ಅದೃಷ್ಟ ಬದಲಾಯಿತು ಅಂತಲ್ಲ.
ಅದೃಷ್ಟ ಬದಲಾಯಿತು. ನನ್ನ ಮನೆ ಸರ್, ನಿಮ್ಮ ಒಬ್ಬ ಒಂದು ಮನೆ ನಿಮ್ಮನ್ನು ಸಾಯಿಸುತ್ತೆ, ನಿಮ್ಮನ್ನು ಬದುಕಿಸುತ್ತೆ.
ಹ್ಞೂ ಎರಡೂ ಇದೆ.
ನಿಮ್ಮ ಮನೆ ನಿಮ್ಮ ಚೆನ್ನಾಗಿದ್ದರೆ ಬದುಕಿಸುತ್ತೆ, ಚೆನ್ನಾಗಿರಂದರೆ ಸಾಯಿಸುತ್ತೆ.
ಹ್ಞೂ ಅಂದರೆ ಆ ಮನೆ ವಾಸ್ತುಗೋ ಇಲ್ಲ ಆ ದೇಹಕ್ಕೋ ಏನೋ ಒಂದು ಅಡ್ಜಸ್ಟ್ ಆಗಬೇಕು ಆ ನೇಚರ್ ಅಂತ.
ಇಲ್ಲಿ ಕೇಳಿ, ಒಂದು ಮನೆ ಹದಿನೈದು ಪರ್ಸೆಂಟ್ ಕ್ರಾಸ್ ಇದೆ ಸರ್, ಹದಿನೈದರಿಂದ ಹದಿನೆಂಟು ಪರ್ಸೆಂಟ್ ಕ್ರಾಸ್ ಇದೆ.
ಹ್ಞೂ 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 ಹ್ಞೂ
ಪೂರ್ವಕ್ಕೆ ನೈಂಟಿ ಡಿಗ್ರಿ ಇಲ್ಲ, ಕಮ್ಮಿ ಇದೆ, ಹದಿನೈದು ಪರ್ಸೆಂಟ್ ಕ್ರಾಸ್ ಇದೆ. ಆ ಮನೆಯಲ್ಲಿ ನರಕ ಅನುಭವಿಸಿದಷ್ಟು ನಾನು ಎಲ್ಲಿಗೆ ಹೋಗು ಕಷ್ಟ ಕತ್ತೆ ಥರ ಕ ದುಡಿತೀನಿ, ಒಂದು ರೂಪಾಯಿ ಬರಲ್ಲ.
ಹ್ಞೂ
ಕುರುಕ್ಷೇತ್ರ ಅನ್ನೋ ಪಿಕ್ಚರ್ನ ನಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಒಂದು ವರ್ಷ ಒಂದೂವರೆ ವರ್ಷ ಕಷ್ಟಪಟ್ಟೆ.
ಹ್ಞೂ ಓಕೆ.
ರಾತ್ರಿ ಆಗಲು ದರ್ಶನ್ ಅವ್ರನ್ನ, ನಿಖಿಲ್ ಅವ್ರನ್ನ ಎಲ್ಲರನ್ನ ಹಾಕ್ಕೊಂಡು ಪಿಕ್ಚರ್ ಮಾಡಿ, ಸ್ಟೋರಿ ಮಾಡಿ, ಕತೆ ಮಾಡಿಸಿ, ಕತೆ ಮಾಡಿದ್ದು ನಮಗೋಸ್ಕರ ಅಂತ ಅದು ನಾವು ಮಾಡಲಿಲ್ಲ, ಬಡ್ಜೆಟ್ ಜಾಸ್ತಿ ಅಂತೇಳಿ ನಮ್ಮ ಬೇರೆಯವ್ರಿಗೆ ಮಾಡಿಸಿದ್ವಿ.
ಹ್ಞೂ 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 ಹ್ಞೂ
ಆ ಪಿಕ್ಚರಲ್ಲಿ ಒಂದೂವರೆ ವರ್ಷ ಕಷ್ಟಪಟ್ಟೆ ಸರ್. ಒಂದು ರೂಪಾಯಿ ಎತ್ಕೊಂಡು ಮನೆಗೆ ಬಂದಿಲ್ಲ.
ಹ್ಞೂ
ಹೈದ್ರಾಬಾದ್ ರಾಮೋಜಿ ಫಿಲಿಮ್ ಸಿಟಿಯಲ್ಲಿ ಇದ್ದೆ ಒಂದು ವರ್ಷ, ಒಂದು ವರ್ಷ ಇದ್ದೆ.
ಹ್ಞೂ ಹ್ಞೂ ಒಂದು ವರ್ಷ ಅಂದರೆ ದೊಡ್ಡದೇ ಇದು ಈಗಿಂದು ಇದರಲ್ಲಿ
ಒಂದು ವರ್ಷ ಇದ್ದು ಬರೀ ಕೈಯಲ್ಲಿ ಹತ್ಕೊಂಡು ಬೆಂಗಳೂರು ಬಂದಿದ್ದೆ. ಅಂದರೆ ನನ್ನ ಸ್ಥಾನಬಲ ಸರಿ ಇಲ್ಲ, ಮನೆಗೆ ಬರೋ ದುಡ್ಡು ಬರೋ ಯೋಗ್ಯತೆ ಇಲ್ಲ ಮನೆಗೆ.
ತುಂಬ. ಅಂದರೆ ಅಡ್ಡ ಆಗ್ತಾ ಇದೆ ಅಂತನಾ ಇದು?
ಹೌದು, ನನ್ನ ಮನೆಗೆ ದುಡ್ಡು ಬರೋ ಯೋಗ್ಯತೆ ಇಲ್ಲ ಅಂದರೆ ಯಾವನೋ ಮೋಸ ಮಾಡ್ತಾನೆ,
ಹಾಂ, ಅಂದರೆ ಗೊತ್ತಿಲ್ದಿರ ನಿಮಗೆ ಮೋಸ ಆಗುತ್ತೆ.
ಹಾಗೇ ಆಗುತ್ತೆ, ಮಿಸ್ಸೇ ಇಲ್ಲ.
ಓಕೆ. ಹ್ಞೂ
ಸರಿ ಹೇಳಿದ್ನಲ್ಲ, ಅಂಜನಿ ಪುತ್ರ ಮಾಡಿದೆ, ಆ ಮನೆಗೆ ದುಡ್ಡು ಬರಲಿಲ್ಲ.
ಹ್ಞೂ ಹ್ಞೂ
ಮುಕುಂದ ಮುರಾರಿ ಮಾಡಿದೆ, ದುಡ್ಡು ಬರಲಿಲ್ಲ.
ಹ್ಞೂ
ಇಷ್ಟೆಲ್ಲ ನನ್ನ ಕಣ್ಣು ಮುಂದೆನೇ ಆಗ್ತಾಯಿದೆ. ಅಲ್ಲಿಗೆ ಆ ಮನೆ ಬಿಟ್ಟು ಆಚೆ ಬಂದೆ, ಕಷ್ಟಪಟ್ಟು ಒಂದು ಮನೆ ಕಟ್ಕೊಂಡೆ, ಅಂದರೆ ಗುಡಿಸಲು ಮನೆ ಕಟ್ಟಿದೆ.
ಹ್ಞೂ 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 ಹೌದು.
ಕೊಡದೇ ಇರೋರೆಲ್ಲ ಕುರುಕ್ಷೇತ್ರ ಪ್ರೊಡ್ಯೂಸರೇ ತಗೊಂಬಂದು ದುಡ್ಡು ಕೊಟ್ಟರು.
<laughs> ಅಂದರೆ ಅಲ್ಲಿಗೆ ಕಟ್ಟಾಗಿದ್ದಿದ್ದು ಎಲ್ಲೋ ಕನೆಕ್ಷನ್ ಆಗೋಯ್ತಲ್ಲ.
ಕನೆಕ್ಷನ್ ಆಯಿತು. ಅವರೇ ಮನೆ ಕಟ್ತಾಯಿದ್ದೀರಮ್ಮ, ಏನೋ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದರೆ ಅವರೇ ತಗೊಂಬಂದು ಎರಡು ಲಕ್ಷ ರೂಪಾಯಿ ಆ ಮನೆ ಪಾಯ ಹಾಕಿದ್ದೆ ಸಾಕು,
ಸೂಪರ್. ಹ್ಞೂ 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 ಅಲ್ಲಿಂದ ಮನೆ ಕಟ್ತಾ ಇದ್ದಂಗೆ ಬಂತು.
ಬರಬಾರ್ದೆಲ್ಲ ದುಡ್ಡು ಬಂತು.
ಹಾಂ, ಸೂಪರ್. ಹ್ಞೂ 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 <laughs>
ಪ್ರಾಮಿಸಾ? ಈ ವಾಸ್ತುವನ್ನ ನಂಬಬೇಕಾ ಬೇಡವ ನಾನು?
ಅಂದರೆ ನಿಮಗೆ ಎಷ್ಟೋ ಕೋಟಿ ಕೋಟಿ ಲಾಸ್ ಆಗಿದ್ದು, ದುಡಿದಿದ್ದು ಅನುಭವಗಳು ಒಂದೊಂದು ಮನೆಯಲ್ಲಿ ಒಂದೊಂದು ಅನುಭವ ಆಗಿದ್ದಕ್ಕೆ ಕೊನೆಯಲ್ಲಿ ಫುಲ್ಲು ಅಂದರೆ ಲಾಸ್ಟ್ ಖಾಲಿ
ಹಾಂ ಹಾಂ ನಾನು ಕಟ್ಟಿದ್ದೇ ಗುಡಿಸಲು ಮನೆ ವಾಸ್ತುಗೋಸ್ಕರ, ದುಡ್ಡಿಲ್ಲ ನನ್ನ ಹತ್ರ.
ಹಾಂ, ಕರೋನಾ ಟೈಮ್ನಲ್ಲಿ ಕಟ್ಟಿದ್ದು.
ಕರೋನಾ ಆ ಈ ನಾನು ಕ್ರಾಸ್ ಮನೆ ಇತ್ತಲ್ಲ, ರಾಂಗ್ ಮನೆ ಇತ್ತಲ್ಲ, ಆ ಮನೆಯಿಂದ ಕೆಲಸ ಮಾಡಿದ್ದು.
ಹ್ಞೂ ಹ್ಞೂ
ಇಪ್ಪತ್ತು ಎಕರೆ ಬಾಳೆ ಹಾಕಿದೆ, ಇಪ್ಪತ್ತು ಲಕ್ಷ ಲಾಸ್ ಆಯಿತು.
ಹ್ಞೂ ಹ್ಞೂ
ಐದು ಎಕರೆ ಗುಲಾಬಿ ಹಾಕಿದೆ, ಅದೊಂದು ಹತ್ತು ಲಕ್ಷ ಲಾಸ್ ಆಯಿತು.
ಹ್ಞೂ ಹ್ಞೂ
ಬರೀ ಲಾಸು ಲಾಸು ಲಾಸು, ವ್ಯವಸಾಯದಲ್ಲಿ ಲಾಸು, ಎಲ್ಲೋದ್ರೂ ಕೆಲಸ ಮಾಡಿದ್ರೆ ಲಾಸು.
ಹ್ಞೂ
ನನ್ನ ದುಡಿಮೆ ರಾತ್ರಿ ಆಗಲೂ ಕಷ್ಟ.
ಹ್ಞೂ
ರಾತ್ರಿ ಎಲ್ಲ ನೀರು ಕಟ್ಟಿದ್ದೀನಿ ಬಾಳೆ ತೋಟಕ್ಕೆ ಹತ್ತು ಎಕರೆಗೆ,
ನೋಡಿ.
ರಾತ್ರಿ ಎಲ್ಲ.
ಓಕೆ.
ಅಲ್ಲಿ ಪುನೀತ್ ರಾಜ್ಕುಮಾರ್ ತೋಟ ಇದೆ ಅಲ್ಲಿ ನಮ್ಮ ದೊಡ್ಡಬಳ್ಳಾಪುರ ಹತ್ರ, ಅವ್ರದ್ರಲ್ಲಿ ಬೋರ್ ಹಾಕಿದ್ದೀನಿ, ನಮ್ಮದ್ರಲ್ಲಿ ಬೋರ್ ಇಲ್ಲ.
ಹಾಂ ಹಾಂ.
ಬೋರ್ ಎರಡು ಬೋರ್ ಮೂರು ಬೋರ್ ಹಾಕಿದ್ರು ನೀರು ಬರಲಿಲ್ಲ.
ನೀರಿಲ್ಲ ಅಂತ ಅಲ್ಲಿಂದ.
ಹತ್ತು ಎಕರೆ ಜಾಗ. ಮತ್ತು ಪುನೀತ್ ರಾಜ್ಕುಮಾರ್ ಅವರು ಅದ್ರ ಅವರು ತೋಟದಲ್ಲಿ ಹಾಕಿ ಅಲ್ಲಿಂದ ನೀರು ತಗೊಂಡೋಗಿ ಬಾಳೆ ರಾತ್ರಿ ಎಲ್ಲ ಕಾದು ಕೂತ್ಕೊಂಡು ಕಾರಲ್ಲಿ ಕೂತ್ಕೊಂಡು ಬಾಳೆ ತೋಟ ಮಾಡಿದೆ.
ಹ್ಞೂ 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 ಅಂದರೆ ಸಿನಿಮಾ.
ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ವ್ಯವಸಾಯದಲ್ಲಿ ನರಕ ಅನುಭವಿಸ್ಬಿಟ್ಟೆ.
ಹಾಂ ಹಾಂ ಹಾಂ. ಹ್ಞೂ
ನನ್ನ ಜಾಗ ಸರಿ ಇಲ್ಲ, ನನ್ನ ಕೂತಿರೋ ಜಾಗ ಸರಿ ಇಲ್ಲ ಅಂದರೆ ನೀನು ಕತ್ತೆ ಥರ ದುಡಿತಾನೇ ಇರಬೇಕು,
ಹ್ಞೂ ಹ್ಞೂ ರಿಟರ್ನ್ಸ್ ಏನೂ ಇಲ್ಲ,
ರಿಟರ್ನ್ಸ್ ವಾಪಸ್ ಬರೋದೇ ಇಲ್ಲ.
ಹಾಕಿದ್ದು ಕೂಡ ಅದು ಹೋದಂಗೆ.
ಅಲ್ಲಲ್ಲ, ನಿನ್ನ ಕೃಷಿ ಕೃಷಿಗಾದರೂ ಫಲ ಬರಬೇಕಲ್ಲ, ಅದು ಬರಲ್ಲ.
ಹೌದು. ಅಂದರೆ ಯಾವ ಫೀಲ್ಡ್ಗೆ ಹೋದರೂ ಲಾಸೆ.
ನೀನು ಏನೇ ಮಾಡಿದ್ರೂ ಲಾಸ್ ಆಗುತ್ತೆ.
ಹ್ಞೂ
ನಿನ್ನ ಮನೆ ಚೆನ್ನಾಗಿರ್ಬೇಕು, ನಿನ್ನ ಆಫೀಸ್ ಚೆನ್ನಾಗಿರ್ಬೇಕು, ನಿನ್ನ ಫ್ಯಾಕ್ಟ್ರಿ ಚೆನ್ನಾಗಿರ್ಬೇಕು, ನಿನ್ನ ಹೆಸರಲ್ಲಿರೋ ಜಮೀನು ಚೆನ್ನಾಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಿನ್ನ ಹೆಸರಲ್ಲೇ ಸೈಟ್ ತೊಗೊತೀವಿ, ದುಡ್ಡಿದೆ ಅಂತ ಹೇಳ್ಬಿಟ್ಟು ಸೈಟ್ ತೊಗೊಂಡು ಅಲ್ಲೇ ತೊಗೊಳ್ಳೋದು, ಇನ್ವೆಸ್ಟ್ಮೆಂಟ್ ಸುಮ್ಮನೆ ಬಿಸಾಕೋದು.
ಹಾಂ. ಸೊ ಇನ್ವೆಸ್ಟ್ಮೆಂಟ್ ಇರಲಿ ಅಂತ ಒಂದು ಕಡೆ ಎಲ್ಲೋ. ಹಾಂ.
ಸುಮ್ಮನೆ ಬಿಸಾಕ್ರೆ ನಿಂದಲ್ಲ ಅದು.
ಓಕೆ.
ನೀನು ತಗೊಂಡು ಅದಕ್ಕೆ ಕಾಂಪೌಂಡ್ ಹಾಕಿ ನಾರ್ತ್ ಈಸ್ಟಲ್ಲಿ ಒಂದು ಚಿಕ್ಕದೊಂದು ಸಂಪ್ ಮಾಡಿ ನೀನು ಅಲ್ಲಿ ಭೂಮಿನ ಆವಾಗ ಆವಾಗ ಆ ಸೈಟಿಗೆ ಹೋಗಿ ಬರ್ತಾ ಇರಬೇಕು.
ಹ್ಞೂ ಹ್ಞೂ ಕ್ಲೀನ್ ಮಾಡಿ ಶುದ್ಧಿ ಇಟ್ಕೊಬೇಕು.
ಸುದ್ದಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಆವಾಗ ಆವಾಗ ಹೋಗಿ ಬರ್ತಾಯಿದ್ರೆ ಭೂಮಿ ತಾಯಿ ನಿನಗೆ ಒಲಿತಾಳೆ, ನಿನಗೆ ಅದು ಪಾಸಿಟಿವ್ ಎನರ್ಜಿ ಕೊಡ್ತಾಳೆ.
ಹ್ಞೂ ಓಕೆ.
ಅಲ್ಲಿಗೆ ಹೋಗಿ ಓಡಾಡಿ ಬರಬೇಕು ಕಾಲಲ್ಲಿ, ಬರಿಗಾಲಲ್ಲಿ.
ಹ್ಞೂ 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 ಆ ಒಂದು ಸ್ಪರ್ಶ ಆಗಬೇಕು, ಕನೆಕ್ಷನ್ ಆಗುತ್ತೆ.
ಆ ಸ್ಪರ್ಶ ಆಗುತ್ತೆ ಆ ಭೂಮಿಗೆ. ಆವಾಗ ಭೂಮಿ ತಾಯಿ ಇವ್ ನಮ್ಮವನು, ಇವನು ಇವನು ಇವನೇ ನನ್ನ ಓನರು, ನಿಂದು ಅಂತ ನಿನ್ನ ಹೆಸರಲ್ಲಿ ಇರುತ್ತಲ್ಲ.
ಹ್ಞೂ ಹ್ಞೂ ಹೌದು.
ಸುಮ್ಮನೆ ತೆಗೆಯೋದು ಬಿಸಾಕೋದು, ತೆಗೆಯೋದು ಬಿಸಾಕೋದು.
ಅಂದರೆ ಗುರ್ತಿಡಿಯುತ್ತೆ ಇಲ್ಲಿ, ಆ ಪರಿಸರ ಗುರ್ತಿಡಿಯುತ್ತೆ.
ಸರ್ ಅದೆಲ್ಲ ಕನೆಕ್ಟಿವಿಟಿ ನಿಮ್ಗೆ ಗೊತ್ತಾಗಲ್ಲ, ಎಲ್ಲ ಕನೆಕ್ಟಿವಿಟಿ.
ಹ್ಞೂ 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 ತಗೊಳುತ್ತೆ.
ಸುಮ್ಮನೆ ನಿನ್ನ ಹೆಸರಲ್ಲಿ ಇದೆ ಅಂತ ನೀನು ಸುಮ್ಮನೆ ಅಲ್ಲಿ ಹೋಗ್ತೀಯ, ನೀನು ಅಲ್ಲಿ ಸ್ವಲ್ಪ ಕಾಂಪೌಂಡ್ ಹಾಕ್ತೀಯ, ಎರಡು ಗಿಡ ಹಾಕ್ತೀಯ, ಎರಡು ಮಾಡ್ತೀಯ.
ಹ್ಞೂ ಹ್ಞೂ ಹ್ಞೂ
ಭೂಮಿಗೆ ಗಿಡ ಬೇಕು.
ಅಂದರೆ ಇದೊಂಥರ ನಮಗೆ ಈಗ ಮನೆಯಲ್ಲಿ ವೈಫೈಗೆ ಮೊಬೈಲ್ ಬಂದ ತಕ್ಷಣ ಆಟೋಮೆಟಿಕ್ ಕನೆಕ್ಟ್ ಆದಂಗೆ ಆ ಜಾಗ ನಮ್ಮ ಹೆಸರಲ್ಲಿ ಇದ್ದಾಗ ನಾವು ಅಲ್ಲಿ ಹೋದಾಗ ಕನೆಕ್ಟ್ ಆಗುತ್ತೆ.
ಹಾಂ, ನಮ್ಮ ಹೆಸರಲ್ಲಿದ್ದಾಗ ಕನೆಕ್ಟ್ ಆಗುತ್ತೆ, ಅದು ಕನೆಕ್ಟ್ ಆಗುತ್ತೆ.
ಹ್ಞೂ
ನಾನು ಸಾವಿರಾರು ಜಮೀನುಗಳು ನೋಡಿದ್ದೀನಿ, ತಗೊಳ್ಳೋಕ್ಕೆ ನೋಡೋಕ್ಕೆ ಎಲ್ಲಿ ಹೋಗ್ತಾ ಇರ್ತೀನಿ ನಾನು.
ಹ್ಞೂ ಓಕೆ.
ನನ್ನ ವೈಬ್ರೇಷನ್ಸ್ ಗೊತ್ತಾಗುತ್ತೆ ಜಮೀನಲ್ಲಿ.
ಹ್ಞೂ ಹ್ಞೂ
ಈಗ ನಾನು ಸೈಟ್ ನೋಡೋಕೆ ಕರೀತಾರೆ ಯಾರೋ, ಅಲ್ಲಿಗೆ ಹೋದರೆ ನನ್ನ ವೈಬ್ರೇಷನ್ ಹೇಳುತ್ತೆ ನನಗೆ ಅದು ಚೆನ್ನಾಗಿದೆಯಾ ಇಲ್ವಾ ಅಂತ.
ಹ್ಞೂ ಅಂದರೆ ಆ ಫೀಲಿಂಗ್ ಕೊಡುತ್ತೆ ಕೊಡುತ್ತೆ ಹ್ಞೂ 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 <laughs> ಆವಾಗ ಅಲ್ಲಿ ಹೇಳೋದು ಇಲ್ಲಿ ಒಳ್ಳೇದಾಗುತ್ತಾ ಇಲ್ಲ ಇದು ಬೇಡವಾ ಬೇಕಾ?
ಫೀಲಿಂಗ್ ಕೊಡುತ್ತೆ, ನಮಗೆ ಕೊಡುತ್ತೆ. ಒಳ್ಳೇದಾಗತ್ತೆ. ಇಲ್ಲ ಸರ್, ಈಗ ಏನು ಗೊತ್ತಾ, ವಾಸ್ತು ಅಂದರೆ ಏನಿಲ್ಲ, ಹಳೆಯ ಕಾಲದಲ್ಲಿ ಭೂಮಿನ ಚೆಕ್ ಮಾಡ್ದಂಗೆ ಭೂಮಿಲಿ ಅಂದರೆ ವಾಸ್ತುವಲ್ಲಿ ತುಂಬ ಇದ್ದಾವೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಒಂದು ಏರಿಯಾ ವಾಸ್ತು ಇದೆ, ಅಂದರೆ ಪರಿಸರ ವಾಸ್ತು.
ಹ್ಞೂ ಆ ಭೂಮಿ ಯಾವ ಒಂದು ದಿಕ್ಕಲ್ಲಿ.
ಒಂದು ಏರಿಯಾ ಅಂದರೆ ಈ ಭೂಮಿ ಈ ಭೂಮಿ ಯಾವ ಕಡೆ ಇದೆ ಅಂದರೆ ನಮಗೆ ಪೂರ್ವದಲ್ಲಿ ಸ್ವಲ್ಪ ಡೌನ್ ಇರಬೇಕು, ಪಶ್ಚಿಮ ದಕ್ಷಿಣ ಹೈಟ್ ಇರಬೇಕು ಅನ್ನೋದು ಒಂದು ಬೇಸಿಕಲ್ಲಿ ಇರುತ್ತೆ.
ಹ್ಞೂ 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 ಇದು ಬೇಸಿಕ್ ವಾಸ್ತು. ಬಟ್ ಕೆಲವು ಭೂಮಿಗಳು ಹಂಗಿರೋದಿಲ್ಲ, ಬೆಟ್ಟ ಗುಟ್ಟ ಇರಿ ಇಳಿಜಾರು ಇರುತ್ತೆ, ಉಲ್ಟಾ ಮಾಡೋಕ್ಕೂ ಕಷ್ಟ ಆಗುತ್ತೆ.
ಇರಲ್ಲ, ಅದನ್ನೇ ಹೇಳ್ತೀನಿ.
ಹೌದು.
ಏರಿಯಾ ವಾಸ್ತು ಚೆನ್ನಾಗಿರಬೇಕು.
ಹ್ಞೂ
ಆಮೇಲೆ ನಮ್ಮ ಸುತ್ತಮುತ್ತಲು ವಾಸ್ತು, ನಾವು ಮಾಡೋ ಊರು, ಒಂದು ಒಂದು ಊರು ಕಟ್ಟಬೇಕಾದ್ರೆ ಆ ಕಾಲದಲ್ಲಿ ಎಲ್ಲೋ ಒಂದು ನೀರಿರೋ ಕಡೆ ನೋಡ್ತಿದ್ರು.
ಹ್ಞೂ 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 ಹೌದು
ಒಂದು ಕೋಟೆ ಕಟ್ಟಬೇಕಾದ್ರೆ ನೀರಿರಬೇಕು, ಒಂದು ರಾಜ್ಯ ಕಟ್ಟಬೇಕಾದ್ರೆ ಅಲ್ಲಿ ನೀರಿರಬೇಕು.
ಹೌದು. ಹ್ಞೂ ಹೌದು.
ನೀರಿದ್ರೇ ರಾಜ್ಯ ಕಟ್ಟೋದು. ಆ ನೀರು ಎಲ್ಲಿರಬೇಕು?
ಹ್ಞೂ
ನಮ್ಮ ಊರಿನ ನಾರ್ತ್ ಈಸ್ಟಲ್ಲಿರಬೇಕು.
ಆ ಥರದ್ದು ಜಾಗಗಳನ್ನ ಹುಡುಕಿ.
ಹುಡುಕಿ ಕಟ್ತಾಯಿದ್ರು ಅವಾಗ.
ಹಾಂ.
ಈಗ ಇದು ಹಂಪಿ ಕಟ್ಟಿದ್ದಾರೆ, ನದಿ ದಂಡೆಯಲ್ಲಿ ಕಟ್ಟಿದ್ದಾರೆ, ನಾರ್ತ್ ಈಸ್ಟ್ ದಂಡೆ ಹರಿಕೊಂಡು ಹೋಗೋ ಥರ ಕಾಲುವೆ ಮಾಡಿ ಕಟ್ಟಿದ್ದಾರೆ.
ಹ್ಞೂ ಹಂಪಿ ತುಂಗಭದ್ರಾ ನದಿ ಪಕ್ಕ. ಹಾಂ ಹೌದು. ಹ್ಞೂ ಹೌದು.
ಅದ್ಭುತ ರಾಜ್ಯಭಾರ ಮಾಡಿದ್ರು. ಅದನ್ನು ರಿಸರ್ಚ್ ಮಾಡ್ಕೊಂಬಂದೆ ನಾ ಒಂದು ವಾರ ಇದ್ದೆ, ಹೋಗಿದ್ದೆ.
ಅಲ್ಲಿ ಹೋಗಿದ್ರಾ? Okay okay.
ಏನಕ್ಕೆ
ಹ್ಞೂ
ವಿಜಯನಗರ ಸಾಮ್ರಾಜ್ಯ ಪತನವಾಯಿತು, ಯಾರು ಬಂದ ಮೇಲೆ ಪತನವಾಯಿತು, ಅವರು ಏನು ಕಟ್ಟಿದ್ರು ಬಿಲ್ಡಿಂಗು, ಹೊಸ್ದಾಗಿ ಬಂದ ರಾಜ ಏನು ಮಾಡ್ದ, ಹಳೇದೇ ಇತ್ತ, ಇವನೇನಾದರೂ ಹೊಸದು ಕಟ್ಟಕ್ಕೋಗಿ ವಾಸ್ತು ರಾಂಗಾಗಿ ಸರ್ವನಾಶ ಆಯಿತಾ, ಎಲ್ಲ ನೋಡ್ಕೊಂಬಂದೆ.
ಹ್ಞೂ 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 ಸೊ ಇದು ಕೂಡ ಕೌಂಟ್ ಐತೆ ನಿಮಗೆ ಅದರಲ್ಲೂ ಕೂಡ.
ಹಂಡ್ರೆಡ್ ಪರ್ಸೆಂಟ್
ಅಂದರೆ ಮೂಲ ಏನಿತ್ತು ಅದು ಸರಿ ಇತ್ತು, ಅದಾದಮೇಲೆ ಕಟ್ಟಡಗಳು ಯಾವ ಬಂದವು ಅವು ಅಲ್ಲಿ ಮಿಸ್ಟೇಕ್ ಆಯಿತಾ?
ಸರ್. ನಾನು ಈಗ ಇದೆಲ್ಲ ಸ್ಟಡಿ ಮಾಡಿದೆ.
ಹಾಂ
ಬೆಂಗಳೂರಲ್ಲಿ ಯಾರನ್ನ ಸತ್ತೋದ್ರೆ ನಾನು ನೋಡ್ತೀನಿ, ಚಿಕ್ಕ ಹುಡುಗರು ಸತ್ತೋಗ್ಬಿಡ್ತಾರೆ ಆಕ್ಸಿಡೆಂಟಲ್ಲಿ.
ಹಾಂ ಸಣ್ಣ ಏಜು.
ಅವ್ರ ಮನೆಗೆ ಹುಡ್ಕೊಂಡು ಹೋಗ್ತೀನಿ ನಾನು, ಆಚೆಯಿಂದ ಅವ್ರ ಮನೆ ನೋಡ್ತೀನಿ.
ಹ್ಞೂ ಹ್ಞೂ
ಅವರು ಅಗ್ನಿಮೂಲೆ ಮೆಟ್ಲು ಹಾಕಿರ್ತಾರೆ, ಅಗ್ನಿಮೂಲೆ ಮೆಟ್ಲು ಕೆಳಗಡೆ ಒಂದು ಬಾತ್ರೂಮ್ ಇಟ್ಟಿರ್ತಾರೆ ಆಕ್ಸಿಡೆಂಟ್ ಆಗಿರೋ ಮನೆಗಳಲ್ಲಿ.
ಅಂದರೆ ಸ್ಟೆಪ್ಸ್ ಯಾವುದೋ ಒಂದು ಕಟ್ಟಿರ್ತೀವಿ, ಆ ಜಾಗನ
ಸುಮ್ಮನೆ ಏನು ಮಾಡ್ತಾರೆ, ಸ್ಟೆಪ್ಸ್ ಇದೆ, ಅದ್ರ ಕೆಳಗೆ ಖಾಲಿ ಜಾಗ ಇದೆ, ಬಾತ್ರೂಮ್ ಹಾಕು.
ಬಾತ್ರೂಮ್ ಹಾಕು.
ವಾಯುವ್ಯದಲ್ಲಿ ಹಾಕಿದ್ರೆ ಫೈನಾನ್ಷಿಯಲಿ ಸಾಲ ಬಡ್ಡಿ ಕಟ್ತಾ ಇರ್ತಾನೆ ಜೀವನ ಪೂರ್ತಿ.
ಹ್ಞೂ
ಅಗ್ನಿಮೂಲೆಯಲ್ಲಿ ಹಾಕಿದ್ರೆ ಮನೇಲಿ ಗಂಡು ಮಕ್ಳಿಗೆ ಆಕ್ಸಿಡೆಂಟು, ಇಲ್ಲ ಯಾರೋ ಒಬ್ಬರು ಜಾರು ಬೀಳೋದು, ಕೈ ಬೀಳೋದು, ಆಪ್ರೇಷನ್ಸು, ಡ್ಯಾಮೇಜ್ ಇರುತ್ತೆ, ಆಯಿತಾ.
ಡ್ಯಾಮೇಜು. ಹ್ಞೂ
ವಾಯುವ್ಯದಲ್ಲಿ ಹಾಕಿದ್ರೆ ವ್ಯವಹಾರಗಳು, ಫೈನಾನ್ಷಿಯಲಿ ಸಾಲ ಬಡ್ಡಿ ಎಲ್ಲ ಮನೆ ಚೆನ್ನಾಗಿ ಮಾಡ್ತಾರೆ ಒಳಗಡೆ, ಆಚೆ ಎಲಿವೇಷನಲ್ಲಿ ಸರ್ವನಾಶ ಮಾಡಿಬಿಡ್ತಾರೆ.
ಹ್ಞೂ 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 ಸ್ವಲ್ಪ ಯಾವುದನ್ನು ಜಾಯಿಂಟ್ ಮಾಡಿ ಅಲ್ಲಿ ಡ್ಯಾಮೇಜ್ ಆಗುತ್ತೆ.
ಹಾಂ, ಈಗ ಹೊಸ್ದಾಗಿ ನಿಮಗೆ ವಿಷಯ ಹೇಳ್ತೀನಿ.
ಹ್ಞೂ
ಯಾಗ ಈಗ ಈಗ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಬಾತ್ರೂಮ್ ಕೊಟ್ಟರು, ಐದೈದು ಸಾವಿರ ರೂಪಾಯಿ.
ಹಾಂ ಹೌದೌದು.
ಆ ಬಾತ್ರೂಮ್ಗಳಿಂದ ವಾಸ್ತುವನ್ನ ಹಾಳು ಮಾಡಿಕೊಂಡು ತುಂಬ ಜನ ಬೀದಿಗೆ ಬಂದ್ಬಿಟ್ಟವ್ರೆ.
ಚೆನ್ನಾಗಿರೋ ಕುಟುಂಬಗಳು.
ಚೆನ್ನಾಗಿರೋರು ಏನು ಮಾಡ್ತಾರೆ, ಗೋಡೆಗೆ ಅಟ್ಯಾಚ್ ಮಾಡಿಬಿಡ್ತಾರೆ ರೋಡಲ್ಲಿ.
ಅಂದರೆ ಈಗ ನಾಲ್ಕು ಕಡೆ ಗೋಡೆ ಕಟ್ಟಬೇಕಂದ್ರೆ ಕಷ್ಟ ಆಗುತ್ತೆ ಅಂತ ಒಂದು ಗೋಡೆ ಆಲ್ರೆಡಿ ಮನೆ ಇರುತ್ತೆ, ಅದಕ್ಕೆ ಜಾಯಿನ್ ಮಾಡಿಬಿಡ್ತಾರಂತ.
ಮೊನ್ನೆ ಮೊನ್ನೆ ಯಾವುದೋ ಹುಬ್ಳಿ ಕಡೆ ಒಂದು ಮನೆ, ಒಂದು ಊರಿಗೆ ಹೋದರೆ ಬೀದಿ ಹಿಂಗೆ ಉದ್ದಕ್ಕೆ ಬೀದಿ, ಎಲ್ಲರೂ ಗೋಡೆಗೆ ಅಂಟಿಸ್ಬಿಟ್ಟು ಬಾತ್ರೂಮ್ಗಳು ಲೈನಾಗಿ.
ಹಾಂ ಹ್ಞೂ
ಅದೇ ಬಾತ್ರೂಮ್ ಅಗ್ನಿಮೂಲೆಯಲ್ಲಿ ಫಿಟ್ಟು.
ಹ್ಞೂ
ಅರ್ಥ ಆಯ್ತಾ? ಯಾವುದು ಗೋಡೆಗೆ ಅಂಟಿಸ್ಬಾರ್ದು,
ಸಪ್ರೇಟ್ ಮಾಡಬೇಕು.
ಸಪ್ರೇಟಾಗಿ ಸ್ಕ್ವೇರಾಗಿ ಸಪ್ರೇಟ್ ಇರಬೇಕು, ಬೆಂಕಿ ಪಟ್ಟಣ ಇದ್ದಂಗೆ ಇರಬೇಕು.
ಹ್ಞೂ ಅದು ಕರೆಕ್ಟ್ ವಾಸ್ತು.
ಕರೆಕ್ಟ್ ವಾಸ್ತು. ನಾಲ್ಕು ಮೂಲೆಗಳು,
ಸೊ ಜಾಯಿಂಟ್ ಮಾಡಿದಾಗ ಏನಾಗುತ್ತೆ, ಆ ಮನೇದು ವಾಸ್ತು ಇಲ್ಲಿ ಬೆಳೆದಂಗೆ ಆಗುತ್ತೆ.
ಮೂಲೆಗಳು ಬೆಳೀಬಾರ್ದು ಸರ್, ಯಾವ ಮೂಲೆ ಬೆಳೀಬಾರ್ದು, ಸ್ಕ್ವೇರಾಗಿರ್ಬೇಕು.
ಹ್ಞೂ ಹ್ಞೂ
Box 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 box.
ಹ್ಞೂ
ಏನು ಮಾಡ್ತೀವಿ ನಾವು ಈಗ? ಆಮೇಲೆ ಇನ್ನೊಂದು ರಿಸರ್ಚ್ ಮಾಡಿದ್ದೀನಿ.
ಹ್ಞೂ
ಎಲ್ಲ ದೊಡ್ಡ ದೊಡ್ಡ, ಈಗ ಚಿಕ್ಕ ಚಿಕ್ಕವೆಲ್ಲ ನಾನು ರಿಸರ್ಚ್ ಮಾಡಿಬಿಟ್ಟೆ, ಆಗಾಯಿತು.
ಹ್ಞೂ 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 ಸುತ್ತಾಡಿದೆ.
ವಾಸ್ತು ಬಂದು ಎರಡು ಮೂರು ವರ್ಷ ಆಯ್ತು ನನಗೆ ಬಂದು. ನಾನು ಟೂ ತೌಸಂಡ್ ಒನ್ನಿಂದ ಮಾಡ್ತಾಯಿದ್ದೀನಿ.
ಹ್ಞೂ ಇತ್ತೀಚೆಗೆ.
ಫೇಮಸ್ ಆಗಿದ್ದು ಈಗಲೇ, ಅಂದರೆ ಈ ಟೂ ಇಯರ್ಸಿಂದ ಆಚೆಗೆ ನಾನು ಆಚೆಗೆ ಬರ್ತಾಯಿರೋದು, ಪ್ರೈವೇಟಾಗಿ ಪ್ರ ಪಬ್ಲಿಕ್ ಹೇಳ್ತಾಯಿದ್ದೀನಿ.
ಹೌದು. ಹ್ಞೂ
ಎಲ್ಲ ತಮಿಳ್ನಾಡು ದೇವಸ್ಥಾನ ಎಲ್ಲ ಸುತ್ಕೊಂಬಂದೆ.
ಹ್ಞೂ ಹ್ಞೂ
ಎಷ್ಟು ಹೇಳಿ? ಏಳು ಸಾವಿರ ಕಿಲೋಮೀಟರ್,
ಹ್ಞೂ
ಏಳು ಸಾವಿರ ಕಿಲೋಮೀಟ್ರ್. ಯಾರೋ ನಮ್ಮ ಸ್ನೇಹಿತರೊಬ್ಬರು ಇದ್ದಾರೆ, ಎಮ್ ಎಲ್ ಎ ಅವರು, ಟೆಂಪಲ್ ಕಟ್ಟಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅವರು ಯಾವ ಟೆಂಪಲ್ಸ್ ಚೆನ್ನಾಗಿದ್ದಾವೆ, ಹೈಟು ಏನು ಡಿಸೈನ್ ನೋಡೋಕ್ಕೆ ಅಂತ ಹೋದ್ವಿ.
ಆ ಡಿಸೈನ್ಗಳನ್ನ ನೋಡೋಕ್ಕೆ. ಓಕೆ.
ನಾನು ವಾಸ್ತು ಚೆಕ್ ಮಾಡೋಕ್ಕೆ ಹೋದೆ.
ಹಾಂ, ಅಲ್ಲಿ ಯಾವ ಥರ ಕಟ್ಟಿರ್ತಾರೆ.
ಯಾವುದು ಡಿಗ್ರಿಗಿದೆಯೋ, ಯಾವುದು ಕರೆಕ್ಟಾಗಿ ಬಾಗಿಲಿಟ್ಟಿದ್ದಾರೆ ಸೆಂಟ್ರಿಗೆ, ಕರೆಕ್ಟಾಗಿ ಸ್ವಲ್ಪ ನಾರ್ತ್ ಈಸ್ಟ್ಗೆ, ಆ ದೇವಸ್ಥಾನಗಳೆಲ್ಲ ಅದ್ಭುತವಾಗಿದ್ದಾವೆ ಈಗಲೂ.
ಹ್ಞೂ ಹ್ಞೂ
ಜನ ಸೂಪರಾಗಿ ಬರ್ತಾಯಿದ್ದಾರೆ. ಯಾವುದು ದಿಕ್ಕಿಲ್ದರ ಕಟ್ಟಿದ್ದಾರೆ. ಕೆಲವರೆಲ್ಲ ಚೋಳರು, ಕದಂಬರು ಅವರೆಲ್ಲ ಬಂದರು, ಅವರು ಸ್ವಲ್ಪ ವಾಸ್ತು ನೋಡ್ತಿರ್ಲಿಲ್ಲ, ಹೆಂಗಂದ್ರೆ ಕಟ್ಬಿಟ್ಟವ್ರೆ.
ಹ್ಞೂ ಹ್ಞೂ ಹಾಂ,
ಅದು ಸೊಳ್ಳೆ ಹೊಡಿತಾ ಇದ್ದಾವೆ, ಪೂಜಾರಿ ಬಿಟ್ಟರೆ ಯಾರೂ ಇಲ್ಲ.
ಅಂದರೆ ಪಾಳು ಬಿದ್ದವು. ಹ್ಞೂ ಹ್ಞೂ ಹ್ಞೂ
ಐವತ್ತು ಎಕರೆ ದೇವಸ್ಥಾನ, ಒಬ್ಬನೇ ಪೂಜಾರಿ, ನಾಲ್ಕು ನಾಯಿ ಇದ್ದಾವೆ.
ಹೆಂಗೆ ಡೆವಲಪ್ ಆಗಬೇಕಿತ್ತು.
ಅದಕ್ಕೆ ಅದಕ್ಕೂ ನಾನು ಕಾಂಪಾಸಿಟ್ ನೋಡಿದಾಗ ಇಪ್ಪತ್ತೈದು ಪರ್ಸೆಂಟ್ ರಾಂಗ್ ಕ್ರಾಸು, ಮೂವತ್ತು ಪರ್ಸೆಂಟ್ ಕ್ರಾಸು.
ಹ್ಞೂ ತಪ್ಪಾಗೈತೆ.
ಹಾಂ, ಅದಕ್ಕೆಲ್ಲ ಆ ಕಾಲದಲ್ಲಿ ನಮ್ಮದು ದಾಳಿ ನಡೀತಾ ಇತ್ತಲ್ಲ ಮುಸ್ಲಿಮ್ಸು ದಾಳಿಗಳು, ಅದೇ ಟೆಂಪಲ್ಗಳ ಮೇಲೆ ಜಾಸ್ತಿ ಆಗಿದ್ದಾವೆ.
ಒಂದು ಹಾಂ ದಾಳಿಗಳು ತುಂಬ ನಡೆದವೆ.
ಕ್ರಾಸ್ ಇರೋ ಟೆಂಪಲ್ ಮೇಲೆ, ವಾಸ್ತುವಿರೋ ಮ ಟೆಂಪಲ್ ಮೇಲೆ ಒಂದು ಚೂರು ಏನೂ ಆಗಿಲ್ಲ.
ವಾಸ್ತು
ನಾನು ನೋಡ್ಕೊಂಬಂದಿದ್ದೀನಿ.
ಅಂದರೆ ದಾಳಿ ಮಾಡೋರ್ಗೂ ಅಲ್ಲಿಗೆ ಮನ್ಸು ಬೇಕಲ್ಲ.
ಆಗಲ್ಲ, ಆಗಲ್ಲ, ಅದು ಬಿಡಲ್ಲ, ಅದು
ಹ್ಞೂ
ಮಾಡೋಕ್ಕೆ ಬಿಡಲ್ಲ.
ಅಂದರೆ ಅದನ್ನು ಅದೇ ಪ್ರೊಟೆಕ್ಷನ್ ಮಾಡ್ಕೊತದೆ ಆಟೋಮೆಟಿಕ್ಕಾಗಿ.
ಹಾಂ, ಹಂಗೆ ವಾಸ್ತು ಕರೆಕ್ಟಾಗಿದ್ದರೆ ನಿಮ್ಮ ಮನೇಲಿ ಒಂದು ಸೂಜಿ ಕಡ್ಡಿನ ಆಚೆಗೆ ಹೋಗಲ್ಲ.
ಸೊ ಈ ಥರ ವಾಸ್ತು.
ಕಳ ಅದು ಅದು ಅದರಲ್ಲಿದೆ, ಕಳ್ಳತನಗಳಾಗೋ ಮನೆಗಳೇ ಬೇರೆ ಇದ್ದಾವೆ.
ಹಾಂ, ವಾಸ್ತು ಕೂಡ ಮಿಸ್ಟೇಕ್ ಆಗ್ತದ ಕಳ್ತನ ಮಾಡೋಕ್ಕೆ.
ಹೌದು, ಹಂಡ್ರೆಡ್ ಪರ್ಸೆಂಟ್
ಅಂದರೆ ಅದು ಕರೆ, ಅದು ಆ ಥರ ಒಂದು ಪ್ರೇರೇಪಣೆ ಕೊಡುತ್ತೆ.
ಕಳ್ತನ. ಹೌದು ಹೌದು, ಆ ಮನೆಯಲ್ಲೇ ಹಂಗೆ ಕ ಕದ್ದು ಕದ್ದು ಹೋಗ್ತವೆ. ಕ ನಮ್ಮ ಮನೇಲೆಲ್ಲ ಕದ್ಕೊಂಡು ಹೋಗ್ತಾರೆ, ಹಂಗೆ ಹಿಂಗೆ ಅಂತಾರಲ್ಲ, ಆ ಥರದ್ದು ಇದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ತುಂಬ ಇದೆ ವಾಸ್ತುದು. ಇನ್ನು ನೆಕ್ಸ್ಟು ಎಲ್ಲ ನಿಮಗೆ ಡೀಟೇಲ್ಸು ಬೋರ್ಡ್ ಮೇಲೆ ಹಾಕಿ ತೋರಿಸ್ತೀನಿ ನಾನೆಲ್ಲ
ಸೊ ನೆಕ್ಸ್ಟು ಅದನ್ನು ಒಂದು ಸ್ಕೆಚ್ ಹಾಕಿ ಅದ್ರ ಬಗ್ಗೆ.
ತೋರಿಸ್ತೀನಿ. ಹಂಗೆ ನಾನು ದೇವಸ್ಥಾನಗಳು ರಿಸರ್ಚ್ ಮಾಡಿದ್ದೀನಿ.
ಹಾಂ ಹ್ಞೂ
ಈ ಸಾಮ್ರಾಜ್ಯಗಳದ್ದು ಹಂಪಿದು ಇನ್ನೂ ಹಂಪಿದು ಇನ್ನೂ ಮಾಡ್ತಾಯಿದ್ದೀನಿ, ಇನ್ನೂ ಮಾಡ್ತಾಯಿದ್ದೀನಿ, ಇನ್ನೂ ಮಾಡ್ತಾಯಿದ್ದೀನಿ, ಏನೇನು ಹೆಂಗೆ ಅಂತ.
ಕೋಟೆಗಳು, ಹಂಪಿ. ಹ್ಞೂ ಹ್ಞೂ ಹ್ಞೂ
ಈ ರಾಜರೆಲ್ಲ ಮೈಸೂರು ಪ್ಯಾಲೇಸದ್ದು ಮೇಲೆ ಇನ್ನೂ ರಿಸರ್ಚ್ ಮಾಡ್ತಾಯಿದ್ದೀನಿ ಸ್ವಲ್ಪ, ಅದೆಲ್ಲ ಬುಕ್ಸ್ ಓದ್ತಾಯಿದ್ದೀನಿ.
ಅಂದರೆ ದೊಡ್ಡ ದೊಡ್ಡ ರಾಜರು ಇದ್ದು ಹೋಗಿದ್ದ ಜಾಗಗಳು ಯಾವ ರೀತಿ ವಾಸ್ತುಗಿದ್ವು ಅಂತ.
ಅಂದರೆ ಅವು ಅವು ಹೆಂಗೆ ನಡೆದವು, ಯಾಕೆ ಹಿಂಗೆ ಆದರು, ಏನಾಯಿತು, ಹೊಸದಾಗಿ ಕಟ್ಟಿದ್ರೇ ಹಾಳು ಮಾಡ್ತಾರೆ ಎಲ್ಲರೂ.
ಹ್ಞೂ ಹ್ಞೂ
ಈಗ ಹಳೆ ಮನೇಲಿ ಚೆನ್ನಾಗಿದ್ವಿ, ಹೊಸ ಮನೆ ಮೇಲೆ ಚೆನ್ನಾಗಿ, ನನಗೆಲ್ಲ ಕಂಪ್ಲೇಂಟ್ ಇದೆ ಸರ್, ಹಳೆ ಮನೇಲಿ ಚೆನ್ನಾಗಿದ್ವು ಸರ್, ನಮ್ಮ ತಾತ ಕಟ್ಟಿದ್ರು, ನಮ್ಮಪ್ಪ ಮನೆ ಕಟ್ಟಿದ್ರು ಸರ್, ಎಲ್ಲ ಹಾಳಾಗೋಯ್ತು ಅಂತಾರೆ.
ಹ್ಞೂ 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 ಆಲ್ಟ್ರೇಷನ್ ಮಾಡಿರೋ ಮನೆಗಳ ಅಂತನಾ ಇಲ್ಲ ಸಪ್ರೇಟ್ ಬೇರೆ ಹೋಗಿ ಮಾಡಿದ್ದ?
ಅದು ಸರ್, ಈಗ ಏನಾಗೈತೆ ಗೊತ್ತಾ, ನಮ್ಮ ತಾತ ವಾಸ್ತು ನಂಬ್ತಿದ್ರು.
ಹ್ಞೂ. ಹಾಂ.
ನಂಬ್ತಿದ್ರು ಅಂದರೆ ಅವ್ರಿಗೆ ಗೊತ್ತಿಲ್ಲ, ಯಾರೋ ಒಬ್ಬರು ನಂಬ್ತಾಯಿದ್ರು ಊರಲ್ಲಿ.
ಹೌದು. ಹಾಂ.
ಅವ್ರು ಬಂದು ಆಯ ಹಾಕ್ಬಿಟ್ಟು ಮೆಜರ್ಮೆಂಟ್ ಮಾಡಿ ಇದನ್ನು ಕರೆಕ್ಟಾಗಿ ಹಿಂಗೆ ಮಾಡ್ಕೋ ಇದಂತ ವಾಸ್ತುಗೆ ಹೇಳೋರು. ಸೆಂಟ್ರ್ ಬಾಗಿಲಿಡೋರು, ಪೂರ್ವಕ್ಕೊಂದು, ಪಶ್ಚಿಮಕ್ಕೊಂದು, ಉತ್ತರಕ್ಕೊಂದು, ದಕ್ಷಿಣಕ್ಕೊಂದು, ನಾಲ್ಕು ಬಾಗಿಲಿರೋದು.
ಹ್ಞೂ ಹ್ಞೂ
ಬ್ರಹ್ಮಸ್ಥಾನ ಓಪನ್ ಮಾಡೋರು, ಮಳೆ ಬರೋದು ನೀರು ಆ ಕಡೆ ಎತ್ತುಗಳು ಕಟ್ಟಾಕೋರು.
ಹ್ಞೂ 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 ಹ್ಞೂ
ಮನೆಯಲ್ಲೇ ಎತ್ತುಗಳು, ಮನೆ ಬಿಟ್ಟು ಎತ್ತುಗಳು ಇರ್ತಿರ್ಲಿಲ್ಲ. ನನ್ನ ಮನೆಯಲ್ಲಿ, ನಮ್ಮ ಮನೆಯಲ್ಲೂ ಈಶಾನ್ಯದಲ್ಲಿ ಎತ್ತುಗಳು ಒಂದು ಕಡೆ, ಆ ಎತ್ತುಗಳ ಹತ್ರ ನಮ್ಮ ಅಜ್ಜಿ ಮಲ್ಕೊತಿದ್ರು.
ಹ್ಞೂ ಹಾಂ.
ಎತ್ತುಗಳ ಮುಂದೆನೇ ಅದರ ಉಸಿರಾಟ ನಮಗೆ, ಅದರ ಗಂಜಲದ ವಾಸನೆ, ಆ ಸಗಣಿ ವಾಸನೆ, ಅದು ಮನೆಗೆ ಸೇರಬೇಕು.
ಓಕೆ. ಆಕ್ಸಿ. ಹೌದು. ಹ್ಞೂ ಹ್ಞೂ
ಆ ಕ್ರಿಮಿಕೀಟಗಳು ಬರ್ತಾ ಇರಲಿಲ್ಲ ಮನೆಗೆ. ಅದು ಈಶಾನ್ಯದಲ್ಲೇ ಹಸು ಹಸುಗಳನ್ನು, ನಾಟಿ ಹಸುನ ಅಲ್ಲೇ ಇಡ್ತಾ ಇದ್ವಿ.
ಹೌದು.
ಆ ಗಂಜಲ, ಆ ಸಗಣಿ ಸೌಂಡ್ಗೆ ಒಂದು ಸೊಳ್ಳೆನೂ ಬರ್ತಾ ಇಲ್ಲ ಒಳಗಡೆಗೆ.
ಆಲ್ಮೋಸ್ಟ್ ಕೆಮಿಕಲ್ನ ಅಂದರೆ ಅದು ಒಂಥರ ಒಂದು ಪ್ರೊಟೆಕ್ಷನ್ನು ಕ್ರಿಮಿಕೀಟಗಳಿಂದ.
ಹಾಂ, ಪ್ರೊಟೆಕ್ಷನ್ ಅದು ಕ್ರಿಮಿಕೀಟಗಳಿಂದ, ಆಯಿತಾ.
ಹ್ಞೂ.
ಆಮೇಲೆ ನಮಗೆ ಏನಕ್ಕೆ ಇದರಲ್ಲಿ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕ್ತಿದ್ವಿ.
ಹಾಂ, ಸೊ ಎಲ್ಲಾದರೂ ಮನೆ ಮುಂದೆಗಡೆ.
ಆ ಅಲ್ಲೆಲ್ಲ ಅಲ್ಲ, ಆ ಹುಳುಗಳೆಲ್ಲ ಅಲ್ಲೇ ತಿನ್ಕೊಂಡು ಅಲ್ಲೇ ಹೋಗೋದು, ಮನೆ ಒಳಗಡೆ ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಇವೆಲ್ಲ ಸೈಂಟಿಫಿಕ್ ಸರ್ ಇದು. ಹುಳ ಮನೆ ಒಳಗಡೆ ಬರ್ದಿರ ಆಚೆ ರಂಗೋಲಿ ಹಾಕಿದ್ರೆ ನಿಮ್ಮದು ಅಕ್ಕಿ ಹಿಟ್ಟಲ್ಲಿ ಅದನ್ನು ಅದು ತಿನ್ಕೊಂಡು ಹೋಗುತ್ತೆ.
ಹ್ಞೂ. ಅವಕ್ಕೆ ಹೊಟ್ಟೆ ಹಸ್ದಾಗ ಅವಕ್ಕೇನೋ ಒಂದು ಆಹಾರ ಸಿಗ್ತದಲ್ಲ ಅಲ್ಲಿ.
ಅದು ಅದು ಪ್ರಕೃತಿಗೆ ಧರ್ಮ. ನಾವು ಪ್ರಕೃತಿಗೆ ಏನಾದರೂ ಕೊಡಬೇಕು ಅಂತ.
ಹ್ಞೂ.
ಆ ಇರುವೆಗಳಿಗೆ ಯಾರು ಊಟ ಕೊಡ್ತಾರೆ ಅಲ್ವಾ ಸಾ?
<laughs> ಹೌದು.
ಒಬ್ಬ ರೈತ ಒಂದು ಸ್ವಲ್ಪ ಒಂದು ರಾಗಿ ಬೆಳೆದ್ರೆ ಪಕ್ಷಿಗಳು, ಇಲಿಗಳು, ಹೆಗ್ಗಣಗಳು ಅವು ಎಲ್ಲ ತಿಂದು ತಿಂದು ಮಿಕ್ಕಿದ್ದು ರೈತ ಮನೆಗೆ ತಗೊಂಬರೋದು.
ಹ್ಞೂ. ಎಷ್ಟೋ ಜೀವಗಳು ಜೀವನ ಮಾಡ್ತವೆ. ಹೌದು.
ಅರ್ಥ ಆಯ್ತಾ? ಅದಕ್ಕೆ ರೈತ ಅವನಿಗೆ ಋಣ ಇರೋದೇ ಇಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಎಲ್ಲ ಪ ಪ್ರಕೃತಿ ಕೊಟ್ಟು ಪ್ರಕೃತಿ ಏನು ಬೇಕಲ್ಲ ತಗೊಂಡು ಮಿಕ್ಕಿ ತಗೊತಾನೆ ಅವನು.
ಹ್ಞೂ. ಮಿಕ್ಕಿದ್ದನ್ನು. ಹೌದೌದು.
ಆದರೂ ನಮ್ಮ ಮನೆಗೆ ಬಂದು ನಾವು ಮುದ್ದೆ ಮಾಡಿ ರೈತ ತಿನ್ಬೇಕಾದ್ರೆ ಒಂದು ಇಡೀ ಹಿಂಗೆ ನಮಸ್ಕಾರ ಮಾಡಿಕೊಂಡು ನಮ್ಮ ಅಜ್ಜಿ ನಮ್ಮ ತಾತ ಸೈಡ್ಗೆ ಹಿಡಿದಿರ ಬಾಯಿಗೆ ಅನ್ನ ಇಡ್ತಿರ್ಲಿಲ್ಲ ಅವರು.
ಹ್ಞೂ
ಪ್ರಕೃತಿಗೆ, ಭೂಮಿ ತಾಯಿಗೆ ಅಂತ ತೆಗೆದಿತ್ತಿದ್ರು.
ಹ್ಞೂ.
ಒಂದು ಶೇರ್ ಒಂದು ಭಾಗ ಅವ್ರು ಕೊಡಬೇಕು.
ಓಕೆ, ತಿನ್ನೋದ್ರಲ್ಲಿ.
ಅದೇ ಹೌದು, ಅದೇ ಥರ ವಾಸ್ತುವು.
ಹ್ಞೂ ಹ್ಞೂ
ನೀವು ಮನೆ ಕಟ್ಟಬೇಕಾದ್ರೆ ಪ್ರಕೃತಿಗೆ ಒಂದು ಜಾಗ ಬಿಡಿ. ನಿಮ್ಮ ಸುತ್ತಲೂ ಮನೆ ಮುಂದೆ, ಮನೆ ಹಿಂದೆ, ಮನೆ ಮುಂದೆ ಪ್ರಕೃತಿಗೆ ಪ್ಲೇಸ್ ಕೊಡಿ.
ಹ್ಞೂ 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 ಹ್ಞೂ
ನಾವು ಊಟ ಮಾಡೋವಾಗ ಏನು ಕಣ್ಣು ಹೊತ್ಕೊಂಡು ಒಂದು ಒಂದು ತುತ್ತು ಸೈಡ್ಗೆ ಇಡ್ತೀವೋ ಅದೇ ಥರ ನಾನು ಇರೋದೆಲ್ಲ ನನಗೆ ಬೇಕು, ಇಷ್ಟು ದೊಡ್ಡ ಮನೆ ಕಟ್ಟಬೇಕು ಅನ್ಕೋಬೇಡಿ ದಯವಿಟ್ಟು.
ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಮನೆ ಹಿಂದೆ ಜಾಗ, ನಿಮ್ಮ ಮನೆ ಪಕ್ಕ, ಆ ಕಡೆ ಈ ಕಡೆ ಪ್ರಕೃತಿ ಅಲ್ಲಿ ಬಂದು ನಿವಸಿಸೋಕ್ಕೆ ಅವ್ರು ಬರೋಕ್ಕೆ ಜಾಗ ಕೊಡಿ.
ಸುತ್ತು ಫ್ರೀ ಆಗಿರಬೇಕು.
ಅವಳು ಬಂದ್ರೇ ನೀವು ಎಲ್ಲ ನಾನೇ ಕಟ್ಕೊಂಡ್ಬಿಡ್ತೀನಿ, ಪಕ್ಕದ ಮನೆ ಅವನಿಗೆ ಅಂಟ್ಕೊಂಬಿಟ್ಟು ಕಟ್ಕೊಂಬಿಡೋದು ಆಸೆ, ದುರಾಸೆ.
ಹ್ಞೂ. ಸ್ವಲ್ಪ ಜಾಗ ಅಡಿ ಅಡಿ ರೇಟ್ ಜಾಸ್ತಿ ಅಲ್ಲ ಸರ್, ಬಿಡೋಕ್ಕಾಗಲ್ಲ ಅಂತ.
ಒಂದು ಒಂದೊಂದು ಅಡಿಗೂ ಹೊಡೆದಾಡ್ತಾರೆ, ಒಂದು ಅಡಿಗೆ ಹೊಡೆದಾಡ್ತಾರೆ. ಎತ್ಕೊಂಡು ಹೋಗ್ತೀರಾ ಸತ್ತೋದಾಗ?
ಹ್ಞೂ
ಏನು ಎತ್ಕೊಂಡೋಗಲ್ಲ. ಪ್ರಕೃತಿಗೆ ಜಾಗ ಬಿಟ್ಟು ಯಾರು ಮನೆ ಕಟ್ಕೊಂಡಿರ್ತಾರೋ ಅವ್ನು ಚೆನ್ನಾಗಿರ್ತಾನೆ.
ಹ್ಞೂ
ಪ್ರಕೃತಿಗೆ ಯಾರು ಜಾಗ ಬಿಟ್ಟಿಲ್ಲ, ಸುತ್ತಲೂ ಮನೆ ಹಿಂದೆ ಮುಂದೆ ಎಲ್ಲ, ಅವನು ಹಂಡ್ರೆಡ್ ಪರ್ಸೆಂಟ್ ಕ್ಲೋಸ್.
ಹ್ಞೂ ಹ್ಞೂ ಹ್ಞೂ.
ಸೊ ಇದು ಮೇಯ್ನ್ ವಾಸ್ತು.
ಪಕ್ಕ ಮೇಯ್ನ್ ವಾಸ್ತು ಅಷ್ಟೇ. ಪ್ರಕೃತಿಗೆ ಜಾಗ ಬಿಡ್ರಿ, ಪ್ರಕೃತಿನ ನಿಮ್ಮ ಜೊತೆ ಇಟ್ಕೊಳ್ಳಿ, ನಿಮ್ಮ ಮನೆ ಮುಂದೆ ಇಟ್ಕೊಳ್ಳಿ, ನಿಮ್ಮ ಮನೆ ಹಿಂದೆ ಇಟ್ಕೊಳ್ಳಿ, ನಿಮ್ಮ ಮನೆ ಒಳಗಡೆ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಇಟ್ಕೊಂಡ್ರೆ ನೀವು ಚೆನ್ನಾಗಿರ್ತೀರ.
ಹ್ಞೂ
ಇದು ಪೂರ್ವ ಸೇರಿಸಿ ಬೇರೆ ಮನೆ ಕಟ್ಟಿದ್ರಿ ಆರೋಗ್ಯ ಸಮಸ್ಯೆ, ಸೂರ್ಯ ಬರಲ್ಲ, ಸೂರ್ಯ ಇಲ್ದಿರೋ ಮನೆಯಲ್ಲಿ ಆರೋಗ್ಯ ಸಮಸ್ಯೆ.
ಹ್ಞೂ ಕಟ್ಟಾಯಿತು. ಹ್ಞೂ ಹ್ಞೂ
ಉತ್ತರ ಸೇರಿಸಿ ಕಟ್ಟಿದ್ರಿ ದುಡ್ಡು ಪ್ರಾಬ್ಲಮ್ಮು, ಸಾಲ, ಫೈನಾನ್ಸು, ಮನೆ ಮಾರ್ಬಿಟ್ಟು ಹೋಗ್ಬೇಕು.
ಹ್ಞೂ
ದಕ್ಷಿಣ ಅಟ್ಯಾಚ್ ಮಾಡಿದ್ರಿ ಹೆಣ್ಮಕ್ಳ ಸಮಸ್ಯೆ, ಹೆಣ್ಮಕ್ಳ ತೊಂದರೆ ಮನೆಯಲ್ಲಿ ಲೇಡೀಸ್ಗೆ.
ಹ್ಞೂ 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 ಹ್ಞೂ
ದಕ್ಷಿಣ ಸೆಂಟ್ರಲ್ ಡೋರ್ ಇಟ್ಟರೆ ಸತ್ತೋಗ್ತಾರೆ, ಅಂದರೆ ಡೆತ್ ಆಗ್ತಾರೆ, ಅರ್ಧ ಆಯುಸ್ಸಲ್ಲಿ ಸತ್ತೋಗ್ತಾರೆ.
ಅಕಾಲ ಮರಣ.
ಹ್ಞೂ, ಕಾಲ ಮರಣ, ಕಾಲ ಮರಣ
ಹ್ಞೂ ಸೊ ಇವೆಲ್ಲ ಕೌಂಟ್ ಆಗ್ತವೆ,
ತುಂಬ ಕಂಟಾಗ್ತವೆ ಅವೆಲ್ಲ. ಏನಕ್ಕೆ ಅಂದರೆ ಅವ್ರಿಗೆ ಬೇಕಾಗಿದ್ದ ಜಾಗ ಅವ್ರು ಕೊಟ್ಬಿಟ್ರೆ ನಿಮ್ಮನ್ನು ಕೇರ್ ಮಾಡಲ್ಲ ಅವರು.
ಹವ್ವಾಸ ಆಗ್ಬಿಡ್ತಾವೆ ಅಲ್ಲಿ.
ಅವು ಬಟ್ ನಾನು ಡಿಸ್ಟರ್ಬ್ ಮಾಡಿಲ್ಲ ನೀನು, ನಾನು ನೀನು ಡಿಸ್ಟರ್ಬ್ ಮಾಡಲ್ಲ, ಹೋಗಿ ಆಯ್ತು, ನಿನ್ನ ಪಾಡು ನೀನಿರು, ನನ್ನ ಪಾಡು ನಾನು ಇರ್ತೀವಿ.
ಹ್ಞೂ ಹ್ಞೂ
ನೀನು ಯಾವ ಒಂದು ಮನೆ ಕಟ್ಟಬೇಕಾದ್ರೆ ನೀನು ಎಷ್ಟು ಸರ್ವನಾಶ ಮಾಡ್ತೀಯ.
ಹ್ಞೂ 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 ಹೌದು,
ಕಲ್ಲು ಹೊಡಿಬೇಕು, ಬೆಟ್ಟಗಳು ಹೊಡಿಬೇಕು, ಹಾಂ, ಗ್ರಾವೆಲ್ ಹೊಡಿಬೇಕು, ಮರ ಹೊಡಿಬೇಕು, ಮನ ವುಡ್ಡು ಎಲ್ಲ ಪ್ರಕೃತಿನ ಸರ್ವನಾಶ ಮಾಡಿ ನೀನು ಮನೆ ಕಟ್ಟೋದು.
ಎಲ್ಲವೂ ಪ್ರಕೃತಿಯಿಂದನೇ ಎತ್ಕೊಳೋದು. ಹ್ಞೂ
ಆ ಪ್ರಕೃತಿಗೆ ನೀನು ಜಾಗ ಬಿಡ್ತೀರ, ನೀನು ಇಲ್ಲೂ ಅಲ್ಲಿ ನಾಲ್ಕು ಗಿಡ ಹಾಕಿದ್ದೀರಾ, ಇರೋ ಮನೆ ಗಿಡ ಎಲ್ಲ ಹೊಡೆದ್ಬಿಟ್ಟು ನೀನು ಮನೆ ಕಟ್ಕೊಂಡು ವುಡ್ಡಲ್ಲಿ ಆ ನಾಲ್ಕು ಮನೆ ಮುಂದೆ ನಾಲ್ಕು ಗಿಡನೂ ಹಾಕಲ್ಲ ನೀನು.
ಹ್ಞೂ ಹ್ಞೂ
ಹೊಡಿಯೋಕೆ ಯಾರ ನೀನು ಹೇಳಿದ್ದು, ನೀನು ಗಿಡ ಹಾಕೋಕೆ ನೀನು ಯೋಗ್ಯತೆ ಇಲ್ಲ, ಗಿಡ ಹಾಕೋಕ್ಕೆ ಇಲ್ಲ, ನೀನು ಹೊಡಿಯೋಕೆ ಮಾತ್ರ ಫಸ್ಟ್ ರೆಡಿ.
ಅಂದರೆ ಹ್ಞೂ ಅಂದರೆ ಅಲ್ಲಿ ನಾವೇ ಹೊಡಿಬೇಕಂತಿಲ್ಲ, ಯಾರೋ ಒಂದು ಅದನ್ನು ಕೊಂಡು ದುಡ್ಡು ಕೊಟ್ಟು ಕೊಂಡ್ಕೊಂಬಂದಿದ್ದೀವಿ ಅನ್ನೋದಿರುತ್ತೆ.
ಇವರಪ್ಪ ಹಾಕಿರ್ತಾನೆ. ಹಾಂ ಹೌದು, ಅದು ಎಫೆಕ್ಟ್ ಆಗುತ್ತೆ, ಎಫೆಕ್ಟ್ ಆಗುತ್ತೆ, ಪಕ್ಕ ಎಫೆಕ್ಟ್ ಆಗುತ್ತೆ, ಪಕ್ಕ ಎಫೆಕ್ಟ್ ಆಗುತ್ತೆ.
ಬಟ್ ಅದು ಕೂಡ ಪ್ರಕೃತಿ ನಾಶ ಮಾಡಿನೇ ಅದು ಎತ್ಕೊಂಬಂದಿರುತ್ತೆ. ಓಕೆ.
ಅದು ಹೆಂಗೆ ಅಂದರೆ ಹಳೆ ಕಾಲದಲ್ಲಿ ಮಾಡ್ತಿದ್ದಿದ್ದು, ನಮ್ಮ ನಾವೇ ಮರ ಬೆಳೆಸ್ತಿದ್ರು, ಬೆಳೆಸಿ ದಪ್ಪ ಆಗಿ ಹದಿನೈದು ಇಪ್ಪತ್ತು ವರ್ಷ ಆದಮೇಲೆ ಮನೆ ಕಟ್ಟೋಕ್ಕೆ ಅಂತ ಮರ ಬಿಟ್ಟು ಒಂದೇ ಮರದಲ್ಲಿ ಒಂದೇ ಮನೆ ಕಟ್ಟಬೇಕು.
ಹ್ಞೂ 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 ಹಾಂ, ತೋಟಗಳಲ್ಲಿ, ಬದುಗಳಲ್ಲಿ. ಹ್ಞೂ ಹೌದಾ?
ಈ ಕಿಟಕಿಗಳಿಗೆ ನಿಮ್ಮ ಮನೆ ಹಾಕಿದ್ದೀರಾ, ಇದೊಂದು ಮರ, ಅದೊಂದು ಮರ, ಇದು ಬೇವು, ಇದು ಟೀಕು, ಅದು ಒಂದೇ ಇದು ಹಾಕ್ತೀರ, ಹಂಗೆ ಹಾಕ್ಬಾರ್ದು.
ಹಾಂ. ಹ್ಞೂ ಹ್ಞೂ
ಒಂದು ಮನೆಗೆ ಹಾಕಿದ್ರೆ ಒಂದೇ ಇಟ್ಟಿಗೆ ಗೂಡು ಇಟ್ಟಿಗೆ ಹಾಕಬೇಕು, ಒಂದೇ ಮರದ್ದು ಮರ ಹಾಕಬೇಕು ಆ ಕಾಲದಲ್ಲಿ, ಇಲ್ಲಾಂದರೆ ಮ್ಯಾಚ್ ಆಗಲ್ಲ ಅವು.
ಓಕೆ. ಹ್ಞೂ ಹ್ಞೂ ಒಂದಕ್ಕೊಂದು ಮ್ಯಾಚ್ ಆಗಲ್ಲ ಅಂತ
ಹ್ಞೂ, ನೀನು ಮೂರು ಇಟ್ಟಿಗೆ ಗೂಡು ತಗೊಂಬಂದರೆ ಇಟ್ಟಿಗೆ ಗೂಡು ಬಂದು ಆ ಇಟ್ಟಿಗೆ ಒಂದು ಇಟ್ಟಿಗೆ ಒಂದು ಸೇರಿಸಿದ್ರೆ ಅದಕ್ಕೆ ಇದಕ್ಕೆ ಮ್ಯಾಚ್ ಆಗಲ್ಲ.
ಒಂದು ವೇರಿಯೇಷನ್ ಬಂದ್ಬಿಡುತ್ತೆ.
ಹಾಂ, ಆ ಭೂಮಿಯಲ್ಲಿರೋ ಸ ಇದೇನು ಉಪ್ಪಿನಾಂಶ ಇದು ಅದು ಒಳಗಡೆ ಕ್ಲ್ಯಾಶ್ ಆಗುತ್ತೆ.
ಹಾಂ ಹಾಂ ಓಕೆ,
ಇದು ಒಂದು ತಿಂಗಳು ಬೆಂದಿರುತ್ತೆ, ಅದು ಹದಿನೈದು ದಿವಸ ಬೆಂದಿರುತ್ತೆ.
ಇದು ಕೌಂಟ್ ಆಗ್ತದೆ.
ಇದು ಇದು ತುಂಬ ಕೌಂಟ್ ಆಗುತ್ತೆ. ವಾಸ್ತವ ಅಂದರೆ ಒಂದಲ್ಲ ಎರಡಲ್ಲ, ಸಾವಿರಾರು ಇದೆ.
ಓಕೆ,
ನಾನು ನಾನು ಎಳೆದ ಮೇಲೆ ನನಗೆ ಗೊತ್ತಾಗ್ತಾ ಇರೋದು, ಅಯ್ಯಪ್ಪ ಇಷ್ಟೊಂದು ಸಮುದ್ರ ಇದೆಯಾ ಇದರಲ್ಲಿ, ಇಷ್ಟೊಂದು ಡೀಟೇಲಾಗಿ ಹೋದರೆ ಮನೆ ಕಟ್ಟೋಕ್ಕೆ ಆಗಲ್ಲ.
ಸೊ ಆಗಲ್ಲಲ್ಲ.
ಅದಕ್ಕೆ ನಾನು ಒಂದು ಬೇಸಿಕ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಜನಕ್ಕೆ ಎದುರಿಸ್ತೀರಾ, ಎಲ್ಲ ಎದುರಿಸಿ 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 ಸಾಯಿಸ್ತಾರೆ ಪಾಪ.
ಹ್ಞೂ ಹ್ಞೂ ಹ್ಞೂ
ನೀನು ಸತ್ಯ ಹೋಗ್ಬಿಡ್ತೀಯ ಡೋರ್ ಇದ್ರೆ ಅಂತಾರೆ.
ಸೊ ಇವಾಗ ನೀವು ಇದು ಇದು ಇವಾಗ ನೀವು ಹೇಳಿದ್ದಕ್ಕೆ ನನಗೆ ಏನು ಫ್ಲ್ಯಾಶ್ ಆಗುತ್ತೆ, ಕೆಲವೊಂದು ಈಗ ಎಲ್ಲ ಕಾಂಕ್ರೀಟು ಮೋಲ್ಡ್ಗಳು ಬರ್ತಾವಲ್ಲ, ಬೇಸಿಕಲಿ ಯಾವುದೋ ಒಂದು ಈಗೇನು ರಾಮ್ಕೋ ಅಂತ ಒಂದು ಸಿಮೆಂಟ್ ಹಾಕಿರ್ತಾರೆ.
ಹಾಂ ಹೌದು, ಹೌದು, ಹಾಕಿದ್ದು
ನೆಕ್ಸ್ಟು ಬಿರ್ಲಾ ಸೂಪರು ಇನ್ನೊಂದು ಯಾವುದೋ ಒಂದು ಮೋಲ್ಡಿಗೆ ಬೇರೆ ಬಳಸ್ತಾರೆ.
ಅದನ್ನೇ ನಾನು ಹೇಳಿದೆ. ಯಾರನ್ನ ಮನೆ ಕಟ್ತಾವ್ರೆ ಈಗ ಅಟ್ಲೀಸ್ಟು, ಈಗ ನೀವು ದೊಡ್ಡ ದೊಡ್ಡ ಮನೆ ಕಟ್ಟೋರು ಬಡವ್ರು ಮಾಡ್ಲಿಕ್ಕೆ ಪಾಪ ಕಷ್ಟ ಆಗುತ್ತೆ, ಬಡವರೆಲ್ಲ ಏನು ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಸ್ವಲ್ಪ ದುಡ್ಡಿರೋರು ಚೆನ್ನಾಗಿ ಕಟ್ಟೋರು ಒಂದೇ ಮರದ ವುಡ್ ಹಾಕಿ, ಒಂದೇ ಸಿಮೆಂಟ್ ಯೂಸ್ ಮಾಡಿ, ಒಂದೇ ಇಟ್ಟಿಗೆ ಗೋಡೆ ತಗೊಳ್ಳಿ, ಗೂಡ್ದು ಒಂದೇ ಇಟ್ಟಿಗೆ ಗೂಡ್ದು ಇಟ್ಟಿಗೆ ತಗೊಳ್ಳಿ, ಒಂದೇ ಮೇಸ್ತ್ರಿ ಕಟ್ಟಬೇಕು.
ಹ್ಞೂ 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 ಗೂಡ್ದು ಹಾಂ ಹ್ಞೂ
ಇವತ್ತೊಬ್ಬ ನಾಳೆ ಒಬ್ಬ ಮರಳು ಹಾಕು, ಗಲಾಟೆ ಮಾಡು, ಅವ್ನು ಓಡಿಸ್ಬಿಡು, ಮತ್ತು ಇನ್ನೊಬ್ಬ ಬಂದು ಇನ್ನೊಬ್ಬ ಕೈ ಹಾಕು, ಇನ್ನೊಬ್ಬ ಬರಲಿ, ಒಬ್ಬ ಇಂಜಿನಿಯರ್ ಒಬ್ಬನೇ ಇರಬೇಕು.
ಇನ್ಯಾರೋ ಬರಲಿ. ಹ್ಞೂ ಹ್ಞೂ
ಆಯಿತಾ? ವಾಸ್ತವ ಅಷ್ಟೇ, ಒಬ್ಬರನ್ನೇ ಕೇಳಬೇಕು ನೀವು.
ಹ್ಞೂ
ನಾನು ಕೇಳೋದು ಇವನ ಹತ್ರ ಇಷ್ಟಿದೆ, ಇನ್ನೊಬ್ಬನೇ ಅವನ ಇನ್ನೊಬ್ರು ಕರೆದ್ರೆ ಅವ್ನು ಕರ್ಕೊಂಬಂದು ಇನ್ನೊಬ್ಬ ತೋರಿಸೋದು, ಅವ್ನು ಇನ್ನೊಬ್ರು ಕರ್ಕೊಂಬಂದು ತೋರಿಸೋದು, ಹಂಗೆ ಬೇಡ.
ಹ್ಞೂ ಹ್ಞೂ
ಒಬ್ಬರು ನಂಬಿದ್ವೆ ಗುರು ಅಂದರೆ ಅಷ್ಟೇ, ಒಬ್ಬರೇ ಅಷ್ಟೇ.
ಅವನೇ ಕ್ಯಾರಿ ಆಗಬೇಕು.
ಮತ್ತೆ ಮತ್ತೆ ಅವ್ರನ್ನ ಕರ್ಸೋದು ಇವ್ರು ಕರ್ಸೋದು ಮಾಡಬಾರ್ದು,
ಹ್ಞೂ ಏನು ಚೇಂಜಸ್ ಇದ್ದರೆ ಇವ್ರಿಗೆ ಹೇಳ್ಬಿಟ್ಟು ಇವ್ರ ಕೈಯಲ್ಲೇ ಮಾಡಿಸ್ಬೇಕು.
ಮಾಡಿಸ್ಬೇಕು. ಅದೇನಾಗುತ್ತೆ, ಅದು ಏ ಏಕೀಭವ ಅಂತೀವಿ ನಾವು.
ಹಾಂ, ಒಂದು ಥಾಟ್ಸಲ್ಲಿ ಮುಗೀತದೆ.
ಆ ಒಂದೇ ಇರುತ್ತೆ, ಎಲ್ಲ ಒಂದೇ, ಒಂದು ಥಾಟಲ್ಲಿ, ಒಂದು ಇದರಲ್ಲಿ, ಒಂದು ಒಂದು ಕಣ್ಣು ಸೈಗಲ್ಲಿ, ಒಂದು ಇದರಲ್ಲಿ ನಡೀತದೆ.
ಹ್ಞೂ ಹೌದು. ಇವಾಗ ನೀವೇನೋ ಹೇಳಿರೋದು ಇನ್ನೊಬ್ಬ ಬಂದು ಒಪ್ಪಲ್ಲ, ಇದು ಯಾಕೆ ಮಾಡಿದ್ರು, ಇದನ್ನು ತೆಗೀರಿ, ಇದನ್ನು ಚೇಂಜ್ ಮಾಡಿ ಅಂದಾಗ ಅಲ್ಲಿ ಒಂದು ಕ್ಲ್ಯಾಶ್ ಬಂತು.
ಆಗಲ್ಲ, ಚೇಂಜ್ ಮಾಡಿ ಅಂತೆ. ವಾಸ್ತವಲ್ಲೇ ಒಬ್ಬೊಬ್ಬರು ಒಂದೊಂದು ಥರ ಬರೆದವ್ರೆ.
ಹ್ಞೂ
ಒಂದೊಂದರಲ್ಲಿ ತಿರುಪತಿ ರೆಡ್ಡಿ ವಾಸ್ತು ಒಂಥರ ಇದೆ, ಇಲ್ಲಿ ನಮ್ಮ ಬೆಂಗಳೂರು ವಾಸ್ತು ಬೇರೆ ಥರ ಮಾಡ್ತಾಯಿದ್ದಾರೆ, ಆಂಧ್ರ ವಾಸ್ತು ಬೇರೆ ಇದೆ, ತಮಿಳ್ನಾಡಲ್ಲಿ ಬೇರೆ ಥರ ಇದೆ, ಒಂದೊಂದರಲ್ಲಿ ಒಂದೊಂದು ಥರ ಇದೆ.
ಹ್ಞೂ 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 ಹ್ಞೂ
ನಾನು ಎಲ್ಲ ಸ್ಟಡಿ ಮಾಡಿದ್ದೀನಿ. ಕರೋನಾ ಟೈಮಲ್ಲಿ ಏನು ಕೆಲಸ ಇಲ್ಲ, ಎರಡು ವರ್ಷ ಬರೀ ಯೂಟ್ಯೂಬ್ ಮೊಬೈಲ್ ನೋಡಿದ್ದೆ ನಾನು.
ಹ್ಞೂ ವಾಸ್ತುಗೆ ಸಂಬಂಧಪಟ್ಟಿದ್ದೆ.
ವಾಸ್ತು ಸಂಬಂಧಪಟ್ಟಿದ್ದು ಸ್ಟಡಿ ಮಾಡಿದ್ದು, ಅದೆಲ್ಲ ತಿಳ್ಕೊಂಡಿದ್ದು ನಾನು.
ಹ್ಞೂ ಸೊ ಈಗ ನೀವು ಪ್ರಾಕ್ಟಿಕಲಾಗಿ ಕೆಲವೊಂದಷ್ಟು ಮನೆಗಳಿಗೆ ಹೋಗಿದ್ದೀರಾ ಸರ್, ಸುಮಾರು ಮನೆಗಳು ನೋಡಿದ್ದೀರಾ.
ಹೌದು ಹೌದು,
ಮೇಜರಾಗಿ ನಿಮಗೆ ಕಣ್ಣಿಗೆ ಕಾಣಿಸಿರೋ ಮಿಸ್ಟೇಕ್ಗಳು ನಮ್ಮ ಜನಗಳು ಮಾಡ್ಕೊಳ್ಳೋವಂಥದ್ದು ಏನೇನಿರುತ್ತೆ, ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮಾತಾಡೋಣ. ಹಾಂ, So ವೀಕ್ಷಕರೇ, ವಾಸ್ತು ಅದರಲ್ಲಿ ಕೂಡ ಒಂದು ಅಂದರೆ ಒಂದು ಪರ್ಫೆಕ್ಟೇಷನ್ ಅಂತ ಹೇಳ್ಬೋದು.
thank you.
ಹಿಂಗೆ ಇರಬೇಕು, ಹೀಗೆ ಮಾಡಬೇಕು ಅನ್ನೋದು ನಿಯಮಗಳಿರ್ತವೆ. ಅವುಗಳು ನಮಗೆ ಗೊತ್ತಿಲ್ಲದಿರೋ ಅದರಲ್ಲಿ ತಿದ್ದುಪಡಿಗಳು ತುಂಬ ನಮ್ಗೆ ಅನುಕೂಲಕ್ಕೆ ತಕ್ಕಂತೆ ನಾವು ಮಾಡ್ಕೊಂಬಿಟ್ಟಿದ್ದೀವಿ. ಸೊ ಅದರಲ್ಲೂ ಕೂಡ ಒಂದು ಈಕ್ವಾಲಿಟಿ ಬೇಕು, ಅಟ್ಲೀಸ್ಟ್ ಒಂದು ಮ್ಯಾಕ್ಸಿಮಮ್ ಒಂದು ಸೆವೆಂಟಿ ಪರ್ಸೆಂಟ್ ಆದರೂ ವಾಸ್ತುಗೆ ಸೆಟ್ ಮಾಡಬೇಕು ಅನ್ನೋ ಒಂದು ವಿಚಾರ. ಹಾಗಾಗಿ ಸಾಕಷ್ಟು ಮನೆಗಳನ್ನ ವಿಸಿಟ್ ಮಾಡಿ, ಸೊ freinds vaasu vaasu ಅವರು, ಸೊ ನೆಕ್ಸ್ಟ್ ಅವರು ವಾಸ್ತು ಇದಕ್ಕೆ ಬಂದಿರೋ ಬಂದಿರೋದ್ರಿಂದ ಹಾಗಾಗಿ ಅವರು ಅವರಲ್ಲಿ ಅನುಭವಗಳು, ಅವ್ರು ನೋಡಿರೋ ಮಿಸ್ಟೇಕ್ಗಳು, ಕಾಮನಾಗಿ ನಮ್ಮಲ್ಲಾಗೋ ಮಿಸ್ಟೇಕ್ಗಳು ಏನಿದೆ ಅನ್ನೋದನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡಿಸ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.